ಹಸಿ ಹ್ಞೂ ಪೋ ಹಂಚು ಪೋ. ಮಲೆನಾಡು ಗಿಡ್ಡ. ಇಪ್ಪತ್ತು ಬೈ ಮೂವತ್ತು ಫೀಟ್ ಕೆರೆ ಇದೆ, ಕಲ್ಲು ಕಟ್ಟಿದೆ. ಇದಕ್ಕೆ ಡೆಪ್ತ್ ಇಪ್ಪ ಇಪ್ಪತ್ತೆರಡು ಫೀಟ್ ಇದೆ. ಅದರ ಜೊತೆಗೆ ಇಲ್ಲಿ ಒಂದು ರಿಂಗ್ ಹಾಕಿದೆ. ಇಲ್ಲಿ ಈ ಏರಿಯಾದಲ್ಲಿ ಒಂದು ಲಿಂಗ್ ರಿಂಗ್ ಇದೆ, ಐದು ಫೀಟು ಇನ್ನೂ ಲೆಂತ್ ಇದೆ. ಆಮೇಲೆ ಅಂತ ಹೇಳಿದರೆ ಏನು ಅಂತ ಹೇಳಿದರೆ ಕಲ್ಲು ಸಿಕ್ಕಿದೆ. ಹಾಗಾಗಿ ಅಷ್ಟಕ್ಕೆ
ಇಲ್ಲಿ ಕುಡಿಯೋಕೆ ಕುಡಿಲಿಕ್ಕೆ ಕೂಡ ಇಲ್ಲ.
ಇದು ಟೋಟಲ್ ಆಗಿ ಏನು ಅಂತ ಹೇಳಿದರೆ ನಮ್ಮದು ಮನೆಯ ಉಪಯೋಗಕ್ಕೆ ಮತ್ತು ಫಾರ್ಮಿನ ಉಪಯೋಗಕ್ಕೆ, ದನದ ಕೊಟ್ಟಿಗೆಗೆ ಎಲ್ಲದಕ್ಕೂ ಇದೇ ನೀರು. ಹಾಗೆ ಇದು ನಿಮಗೆ ಜೂನಲ್ಲಿ ಈಗ ಹೇಗಿದೆ ಅಂತ ಹೇಳಿದರೆ, ಜೂನ್ನಲ್ಲಿಯೂ ಮಳೆ ಬರಲಿಲ್ಲ ಅಂತ ಹೇಳಿದರೆ, ಈ ಜೂನ್ ಇಪ್ಪತ್ತೆರಡರವರೆಗೆ ಮಳೆ ಇರಲಿಲ್ಲ, ಆದರೂ ಇಲ್ಲೊಂದು ಮೂರು ಫೀಟು ನೀರು ಇತ್ತು. ರಿಂಗ್ ಬಿಟ್ಟು ರಿಂಗ್ ಸೇರಿದರೆ ಎಂಟು ಫೀಟಿನಾಗೆ ಆಗ್ತದೆ. ಐದು ಫೀಟು ರಿಂಗ್ ಇದೆ, ಎಂಟು ಫೀಟ್ ರೀ ನೀರು ಇತ್ತು. ಹಾಗೆ ಏನು ಅಂತ ಹೇಳಿದರೆ ಓಪನ್ ವೆಲ್ ಯಾವಾಗ ಮಾಡಿತು ಅಂತೇಳಿ ಆದರೂ ಅದಕ್ಕೆ ಗ್ಯಾರಂಟಿ ಬೆನಿಫಿಟ್ ಬರ್ತದೆ. ಅದಕ್ಕೆ ಒಂದು ಎರಡು ವರ್ಷ ಅದರಲ್ಲಿ ಸ್ವಲ್ಪ ಈ ಸೈಡಿನ ಇದನ್ನೆಲ್ಲ ತಗೊಂಡಾದ ನಂತರ ನೀರು ಸೋರ್ಸು ಇಲ್ಲಿ ಆಗಲಿಕ್ಕೆ ಶುರು ಆಗ್ತದೆ. ಅದು ಹೇಗೆ ಅಂತ ಹೇಳಿದರೆ ಈಚೆ ಸೈಡಲ್ಲಿ ಇನ್ನೂ ತಗ್ಗು, ಇಲ್ಲದಿದ್ದರೆ ಇನ್ನೂ ಜಾಸ್ತಿ ನೀರು ಉಳಿತದೆ. ಇದು ಇಲ್ಲಿಂದ ಏನು ಅಂತ ಹೇಳಿದರೆ ಸರ್ಕ್ಯುಲೇಷನ್ ಆಗ್ತಾ ಇರ್ತದೆ ನೀರು. ದನ ಇಲ್ಲಿ ಮೊದಲು ಬಂದಾಗ ಕೋಳಿ ಫಾರ್ಮ್ ಆದ ಕೂಡಲೇ ಮತ್ತೆ ಏನು ಮಾಡೋದು ಅಂತೇಳಿ ಒಂದು ದನ ಸಾಕಬೇಕು ಅಂತೇಳಿ ಆ ಉದ್ದೇಶದಲ್ಲಿ ಒಂದು ಜರ್ಸಿ ಕ್ರಾಸ್ ತಗೊಂಡು ಬಂದದ್ದು. ತಗೊಂಡು ಬಂದಾದ ನಂತರ ಮತ್ತೆ ಹೇಳಿದರೆ ಕ್ರಾಸಿನ ಬಗ್ಗೆ ಏನು ಇಲ್ಲ ಇದ್ದರೆ ಜರ್ಸಿ ಹೆಚ್ ಎಫ್ ಇದರ ಬಗ್ಗೆ ಎಲ್ಲ ತಿಳುವಳಿಕೆ ಬಂದ ನಂತರ ಇಲ್ಲ ಅದು ಬೇಡ, ನಾವು ದೇಶೀಯವಾಗಿ ಇರುವ ಅಂತೇಳಿ ಹೇಳಿ ಆ ಉದ್ದೇಶದಿಂದ ಮತ್ತೆ ನೆಕ್ಸ್ಟ್ ಬಂದದ್ದನ್ನೆಲ್ಲ ಊರಿನ ದನವನ್ನು ತರಲಿಕ್ಕೆ ಶುರು ಮಾಡಿದೆವು. ಹಾಗೆ ಈಗ ಒಂದು ನಾಲ್ಕು ದನ ಇದೆ, ಅದರ ಜೊತೆಗೆ ಒಂದು ಕರು ಇದೆ, ಒಟ್ಟು ಐದು ದನಗಳಿದೆ ಇಲ್ಲಿ ಈಗ.
ಅದರ ಜೊತೆಗೆ ಏನು ಅಂತ ಹೇಳಿದರೆ, ಊರಿನ ದನ ಆದರೆ ಮೇಂಟೆನೆನ್ಸು ತುಂಬ ಈಸಿ ಆಗ್ತದೆ, ಅಷ್ಟು ಹಾಲು ಬರುವುದಿಲ್ಲ. ಮತ್ತು ದನವನ್ನು ಏನು ಅಂತ ಹೇಳಿದರೆ ಸಾಕ್ತಾರೆ ಕೆಲವರೆಲ್ಲ, ಏನು ಅಂತ ಹೇಳಿದರೆ ವ್ಯಾಪಾರ, ಅದರಿಂದ ಹಾಲು ಬಂದು ಹಾಲಿನಿಂದಾಗಿ ಉದ್ಧಾರ ಆಗ್ತೇವೆ ಅಂತೇಳಿ. ನಾನು ನೋಡಲಿಲ್ಲ, ನನಗಂತೂ ಅನುಭವಕ್ಕೆ ಬರಲಿಲ್ಲ. ಯಾಕೆ ಹೇಳಿದರೆ ಅದನ್ನು ಆಗಾಗ ಮಾರ್ತಾ ಇದ್ದೇವೆ ಅಂತೇಳಿ ಆದರೆ ಮಾತ್ರ ನಮಗೆ ಒಂದು ಇಪ್ಪತ್ತು ಸಾವಿರಕ್ಕೆ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರಕ್ಕೆ ಹೋಯಿತು ಅಂತೇಳಿ ಆದರೆ ದನ ಅಲ್ಲಿ ಸ್ವಲ್ಪ ಅವರಿಗೆ ವ್ಯಾಪಾರ ದೃಷ್ಟಿಯಿಂದ ಒಂದು ಸ್ವಲ್ಪ ಲಾಭ ಆಗ್ತದೆ. ಇಲ್ಲ ಅಂತ ಹೇಳಿದರೆ ಆಗೋದಿಲ್ಲ. ಯಾಕೆ ಹೇಳಿದರೆ ನಾವು ಏನು ಇದು ಮಾಡ್ತೇವೆ ಅದು ಅದರ ಮುಕ್ಕಾಲು ವಾಸಿ ಫೀಡಿಗೆ ಖರ್ಚಾಗ್ತದೆ. ಮತ್ತು ದಾ ಡಾಕ್ಟ್ರುಗಳನ್ನು ಕರಿಬೇಕು, ಅದಕ್ಕೆ ಇನ್ಸೆಮಿನೇಷನ್ನಿಗೆ ಎಲ್ಲ ಇದಾಗುವಾಗ ಅದು ಇದು ಅಂತೇಳಿ ಖರ್ಚು. ವರ್ಷದ ಲಾಸ್ಟಿಗೆ ನೋಡಬೇಕು ಅಂತ ಹೇಳಿದರೆ ಕಿಶೆ ಖಾಲಿಯೇ ಇರ್ತದೆ. ವರ್ಷದ ಶುರುವಲ್ಲಿ ಕಿಶೆ ಖಾಲಿ ಇರ್ತದೆ, ಲಾಸ್ಟಿಗೆ ಆಗುವಾಗಲೂ ಕಿಶೆ ಖಾಲಿಯೇ. ಸೊ ಅದರ ಬದಲಿಗೆ ಏನು ಅಂತ ಹೇಳಿದರೆ ಏನು ಮಾಡ್ಬೋದು ಅಂತೇಳಿ ಯೋಚನೆ ಮಾಡಿದೆವು. ನನಗೆ ಒಂದು ಹಲ್ಲಿನ ಸಮಸ್ಯೆ ಇತ್ತು. ಹಾಗೆ ಇಲ್ಲಿ ಬ್ರಹ್ಮಾವರದ ಹತ್ರ ಒಂದು ಇದಿತ್ತು, ಏನು ಅಂತ ಹೇಳಿದರೆ ಗೋಶಾಲೆ ಇತ್ತು. ಗೋಶಾಲೆಗೊಮ್ಮೆ ಹೋದಾಗ ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ದಂತಮಂಜನ ಯೂಸ್ ಮಾಡಿ ನಮ್ಮದು ಅಂತೇಳಿ, ಪೇಸ್ಟೆಲ್ಲ ಯೂಸ್ ಮಾಡಬೇಡಿ. ಪೇಸ್ಟ್ ಯೂಸ್ ಮಾಡಿದ ಕೂಡಲೇ ಅಲ್ಲಿ ಆ ಕೆಮಿಕಲ್ನಿಂದಾಗಿ ಕ್ಯಾವಿಟೀಸಿಗೆಲ್ಲ ಪ್ರಾಬ್ಲಮ್ ಆಗ್ತದೆ, ಎಲ್ಲ ಇದಾಗಿ ಸಮಸ್ಯೆ ಆಗ್ತದೆ ಅಂತೇಳಿ, ಅದರ ಬದಲಿಗೆ ಇದನ್ನು ಯೂಸ್ ಮಾಡಿ ಅಂತೇಳಿ ನಾನು ತಗೊಂಡು ಬಂದೆ. ತಗೊಂಡು ಬಂದು ಒಂದು ಎರಡೂವರೆ ತಿಂಗಳಿಗೆ ಆಗಬೇಕಿದ್ರೆ ನಮಗೇನು ಅಂತ ಹೇಳಿದರೆ ಗಮ್ಸಿದ್ದೊಂದು ಪ್ರಾಬ್ಲಮ್ ಇತ್ತು. ಆ ಗಮ್ಮಿನ ಪ್ರಾಬ್ಲಮ್ಮು ಅಲ್ಲಿಗೆ ಸರಿಯಾಯಿತು. ಮತ್ತು ಒಳಗೆ ಸೈಡಲ್ಲಿ ಹೆಚ್ಚಿನವರಿಗೆ ಇದಿದೆ, ಕೆಳಗಿನ ಹಲ್ಲು ಒಳಗಿನ ಸೈಡಲ್ಲಿ ಅದು ಹಳದಿಯೇ ಇರ್ತದೆ, ಸರಿಯಾಗಿ ನಮಗೆ ಮಾತಾಡಲಿಕ್ಕೂ ಆಗೋದಿಲ್ಲ. ಮತ್ತು ಕ್ಯಾವಿಟೀಸ್ ಆಗಾಗ ಬರ್ತಾ ಇರ್ತದೆ. ಕ್ಲೀನ್ ಮಾಡಿಸಿದ್ರಿ ಅಂತೇಳಿ ಆದರೆ ಇಪ್ಪತ್ತು ದಿವಸ ಅದು ಹಲ್ಲಿನ ಜುಮ್ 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 ಅಂತೇಳಿ ನರದ ಸಮಸ್ಯೆ ಬರ್ತಾ ಇರ್ತದೆ. ಸೊ ಅದಕ್ಕೋಸ್ಕರ ಏನು ಅಂತೇಳಿ ಇದರಲ್ಲಿ ಏನಾಯಿತು ಅಂತ ಹೇಳಿದರೆ ಎಲ್ಲ ಕ್ಲೀನ್ ಆಗಲಿಕ್ಕೆ ಶುರು ಆಯಿತು ದಂತಮಂಜನದಲ್ಲಿ. ಆಮೇಲೆ ನಾನು ಅವ್ರ ಹತ್ರ ಹೋಗಿ ಕೇಳಿದೆ, ಏನು ಮಾಡ್ಬೋದು ಇದರಲ್ಲಿ, ನಮಗೆ ಏನಾದರೂ ಮಾಡ್ಬೋದಾ ಅಂತೇಳಿ. ನನ್ನಲ್ಲಿ ಒಂದು ಐದು ದನ ಇದೆ ಅಂತೇಳಿ, ನೀವು ಮಾಡ್ಬೋದು ಅಂತೇಳಿ, ಬನ್ನಿ ಅಂತೇಳಿ. ಹಾಗಾಗಿ ನಾವೇನು ಅಂತ ಹೇಳಿದರೆ ನಾವು ಒಬ್ಬರೇ ಯಾಕೆ ಕಲಿಬೇಕು ಅಂತೇಳಿ ಹೇಳಿ ಎಲ್ಲೇ ಎಳ್ಳಾರೆಯಲ್ಲಿ ಇದು ಕೊರೋನಾ ಫಸ್ಟ್ ಲಾಕ್ಡೌನ್ ಆದ ಕೂಡಲೇ ಒಂದು ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡಿದ್ದೇವೆ. ಅಲ್ಲಿ ಒಂದು ಇಪ್ಪತ್ತೆರಡು ಜನ ಬಂದರು, ಬ್ಯಾಂಗ್ಳೂರು ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ. ನಾವು ಆರ್ಗನೈಸ್ ಮಾಡಿದೆವು ಒಂದು ಎರಡು ದಿವಸದ್ದು ಟ್ರೈನಿಂಗ್ ಪ್ರೋಗ್ರಾಮ್. ಸೊ ಅಲ್ಲಿಂದ ಗೋಶಾಲೆಯಿಂದ ಬಂದಿದ್ದರು ಭಕ್ತಿಭೂಷಣ್ ದಾಸ್ಜಿ ಅಂತೇಳಿ, ಅವರು ಬಂದು ಎಲ್ಲ ಟ್ರೈನಿಂಗ್ ಕೊಟ್ಟರು, ಯಾವುದೇ ಯಾವುದೇ ರೀತಿಯಲ್ಲಿ ಮಾಡ್ಬೋದು ಅಂತೇಳಿ. ಆಮೇಲೆ ಏನು ಅಂತ ಹೇಳಿದರೆ ನಮ್ಮ ಉದ್ದೇಶ ಏನಿತ್ತು ಅಂತ ಹೇಳಿದರೆ ಒಂದು ದೊಡ್ಡ ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಬೇಕು ಅಂತೇಳಿ ಎಲ್ಲರನ್ನ ಮೀಟಿಂಗಿಗೆ ಕರೀತು. ಆದರೆ ಒಂದು ಏಳೆಂಟು ಜನ ಬಂದರು. ಅವರಿಗೆ ಹೇಳಿದರೆ ದೂರದರ್ಶಿ ದೂರದರ್ಶನ ಇದು ದೂರದರ್ಶಿತ್ವ ಇರಲಿಲ್ಲ. ಹಾಗಾಗಿ ಏನು ಅಂತ ಹೇಳಿದರೆ ಕೊನೆಗೆ ಆಗಬೇಕಿದ್ರೆ ನಾನೇ ಸ್ಟಾರ್ಟ್ ಮಾಡಲಿಕ್ಕೆ ಶುರು ಮಾಡಿದೆ. ನನ್ನದು ಈಗ ಹೇಳಿದರೆ ಒಂದು ಗೋಮಯ ಗೋ ಆ್ಯಂಡ್ ಹರ್ಬಲ್ ಪ್ರಾಡಕ್ಟ್ಸ್ ಅಂತ ಹೇಳಿದೆ ಕಂಪನಿ ಇದೆ. ಅದರಲ್ಲಿ ಒಂದು ಇಪ್ಪತ್ತು ವೆರೈಟಿ ಪ್ರಾಡಕ್ಟನ್ನು ಮಾಡ್ತಾಯಿದ್ದೇನೆ.
ಸೊ ಈ ರೀತಿಯಾಗಿ ಏನು ಅಂತ ಹೇಳಿದರೆ, ನಾವು ಕೃಷಿ ಚಟುವಟಿಕೆ ಮಾಡಿಕೊಂಡು ನಮ್ಮಲ್ಲಿರುವ ಸಂಪನ್ಮೂಲಗಳನ್ನು ಸರಿಯಾಗಿ ಉಪಯೋಗಿಸಿಕೊಂಡು ನಾವು ನಮ್ಮ ಇನ್ಕಮನ್ನು ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು.